ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದೆ. ನಿನ್ನೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಆ ಡಿಸ್ಟಿಕ್ಗಳು ಬಿಡ್ತಾರೆ ಅಂತ ಒಂದು ಡಿಸ್ಟಿಕ್ ಲಿಸ್ಟ್ಗಳನ್ನು ನಾನು ನಿಮಗೆ ಕೊಟ್ಟಿದ್ದೆ. ದಯವಿಟ್ಟು ಕ್ಷಮಿಸಬೇಕು. ಯಾಕೆ ಅಂದರೆ ನಿನ್ನೆ ಏನಾಗಿದೆ ಅಂದರೆ ಒಂದು ಸರ್ವರನ್ನು ಚೇಂಜ್ ಮಾಡಿದ್ದಾರೆ. ಈ ಮೂರನೇ ಸರ್ವರ್ ಬಿಡ್ತೀನಿ ಅಂತ ನೋಟಿಸ್ ಕೊಟ್ಟು ಇಮಿಡಿಯೇಟ್ಲಿ ಎರಡನೇ ಸರ್ವರನ್ನು ಬಿಟ್ಟಿದ್ದಾರೆ. ಬಟ್ ವಿಡಿಯೋ ಆಲ್ರೆಡಿ ರಿಲೀಸ್ ಆಗಿ 1 ಗಂಟೆ ಆದ ನಂತರ ನನಗೆ ಒಂದು ಇನ್ಫಾರ್ಮೇಷನನ್ನು ಸಿಗುತ್ತೆ. ಇನ್ನೇನೋ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಎಷ್ಟೋ ಜನಕ್ಕೆ ರಿಪ್ಲೈನ ಕೊಟ್ಟಿದ್ದೀನಿ. ದಯವಿಟ್ಟು ನಿನ್ನೆ ವಿಡಿಯೋ ಯಾರೆಲ್ಲ ನೋಡಿದ್ದೀರೋ ಅಂತಹ ಒಂದು ಡಿಸ್ಟಿಕ್ಗಳು ಏನಿದ್ದಾವೆ ಕೂಡಲೇ ಇವತ್ತು ಭೇಟಿ ನೀಡಿ ಸೈಬರ್ಗೆ, ಅರ್ಥ ಆಯ್ತಾ? ಇವತ್ತು ಇಮಿಡಿಯೇಟ್ಲಿ ಬಿಡ್ತಾರೆ. ಎಲ್ಲಿ ಯಾವ ಟೈಮಿಂಗ್ಸಲ್ಲಿ ಬಿಡ್ತಾರೆ ಅಂತಲೂ ಸಹ ಹೇಳ್ತೀನಿ. ದಯವಿಟ್ಟು ಭೇಟಿ ನೀಡಿ. ಇವತ್ತು ಕನ್ಫರ್ಮ್ ಆಗಿ 100% ಆಗಿ ಬಿಟ್ಟೇ ಬಿಡ್ತಾರೆ. ನಿನ್ನೆ ಬೈ ಮಿಸ್ಟೇಕ್ ಆಗಿದೆ, ಏನೋ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೆ ತಡ ಆಗಿತ್ತು, ಸಿಕ್ಕಾಪಟ್ಟೆ ತಡ ಆಗ್ಬಿಟ್ಟಿತ್ತು. ಇನ್ನೇನೋ ಬೇರೆ ಆಪ್ಷನ್ಸ್ ಇರಲಿಲ್ಲ, ಅದಕ್ಕೆ ನಾನು ಸಹ ಸುಮ್ಮನೆ ಆದೆ. ಸ್ನೇಹಿತರೆ, ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಿನ್ನೆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಸಿಕ್ಕಾಪಟ್ಟೆ ಜನ ಅರ್ಜಿನ ಹಾಕ್ಸಿದ್ದಾರೆ. ಬಟ್ ಒಂದು ಸರ್ವರ್ ಚೇಂಜ್ ಆಗಿದೆ, ಏನೋ ಪ್ರಾಬ್ಲಮ್ ಆಗಿಲ್ಲ, ಬಟ್ ಸರ್ವರ್ ಚೇಂಜ್ ಆಗಿದೆ. ಈ ಡಿಸ್ಟಿಕ್ಗಳನ್ನ ಬಿಡೋಕ್ಕೋಗಿ ಮತ್ತೆ ಎರಡನೇ ಸರ್ವರನ್ನು ಬಿಟ್ಟಿದ್ದಾರೆ, ಏನೋ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಬಟ್ ನೋಟಿಸ್ ಮುಂಚೆ ಕೊಟ್ಟಿದ್ದಿದ್ದು ಮೂರನೇ ಸರ್ವರಿಂದ ಎರಡನೇ ಸರ್ವರು ಮತ್ತು ಒಂದನೇ ಸರ್ವರ್ ಈ ಥರ ಬಿಡ್ತೀನಿ ಅಂತ ಹೇಳಿದರು. ಬಟ್ ಬೇರೆ ಆಪ್ಷನ್ಸ್ ಇರಲಿಲ್ಲ, ಹಂಗೆ ಬಿಟ್ಟಿದ್ದಾರೆ. ಬಟ್ ಆದರೆ ಇವತ್ತಿನ ಒಂದು ಈ ಒಂದು ತಿದ್ದುಪಡಿ ಬಿಡ್ತಾರಲ್ಲ, ಆ ತಿದ್ದುಪಡಿನಲ್ಲಿ ಇಂತಹ ಒಂದು ಡಿಸ್ಟಿಕ್ಗಳು ಯಾವ್ಯಾವ ಡಿಸ್ಟಿಕ್ಗಳು ಒಂದು ಅವೈಲೇಬಲ್ ಇರ್ತದೆ, ಯಾವ್ಯಾವ ಡಿಸ್ಟಿಕ್ನಲ್ಲಿ ಸರ್ವಿಸ್ಗಳು ಸಿಗುತ್ತೆ ನಿಮಗೆ, ಯಾವ್ಯಾವ ಡಿಸ್ಟಿಕ್ ನೀವು ಚೇಂಜ್ ಮಾಡಿಸ್ಕೊಳ್ಬಹುದು ಅಂತ ಫುಲ್ಲು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ. ಇಷ್ಟು ನನ್ನ ಡಿಸ್ಟಿಕ್ಗಳು ನಾನು ನಿಮಗೆ ನಿನ್ನೆನೇ ತಿಳಿಸ್ಕೊಟ್ಟಿದ್ದೆ. ದಯವಿಟ್ಟು ಕ್ಷಮಿಸ್ಬೇಕು, ಅರ್ಥ ಆಯ್ತಾ? ತುಂಬ ತಡ ಆಗಿತ್ತು. ಇದು ಒಂದು ನೋಟಿಸ್ ಕೊಟ್ಟು 1 ಗಂಟೆ ಆಗ್ಬಿಟ್ಟಿತ್ತು, ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಆಗಲೇ ನಮಗೆ ಗೊತ್ತಾಗಿರೋದು. ಬೇರೆ ಆಪ್ಷನ್ಸ್ ಇರಲ್ಲ, ಒಂದು ಬೈ ಮಿಸ್ಟೇಕ್ ಆಗಿದೆ ಅಂತ. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಯಾಕೆ ಅಂದರೆ ತಪ್ಪಾಗಿದೆ. ಬಟ್ ಆದರೆ ಇವತ್ತು ಒಂದು ಈ ಡಿಸ್ಟಿಕ್ಗಳು ನಿನ್ನೆ ಬಿಟ್ಟಿರಲಿಲ್ಲ, ನಿನ್ನೆನೇ ಬಿಡಬೇಕಿತ್ತು. ಬಟ್ ನಿನ್ನೆ ಬಿಡದೇ ಇರುವಂಥ ಒಂದು ಕಾರಣದಿಂದ ಇವತ್ತು ಬಿಡ್ತಾರೆ, ಅರ್ಥ ಆಯ್ತಾ? ಇವತ್ತು ಕನ್ಫರ್ಮ್ ಆಗಿ ಇವತ್ತೇನು ಮಾಡ್ತಾರೆ ಅಂದರೆ ಇವತ್ತು ಬಿಡ್ತಾರೆ. ಯಾರೆಲ್ಲ ಒಂದು ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಯಾರೆಲ್ಲ ಒಂದು ಕರೆಕ್ಷನ್ಸ್ಗಳು ಅಥವಾ ಏನಾದರೂ ಚೇಂಜಸ್ ಮಾಡಿಸ್ಕೊಳ್ಬೇಕು, ಆ್ಯಡ್ ಮಾಡಿಸ್ಕೊಳ್ಬೇಕು ಅಥವಾ ಡಿಲೀಟ್ ಮಾಡಿಸ್ಬೇಕು, ದಯವಿಟ್ಟು ಕೂಡಲೇ ಭೇಟಿ ಮಾಡಿ. ಯಾವ ಸೈಬರ್ಗಾದರೂ ಹೋಗಿ ಮಾಡಿಕೊಡ್ತಾರೆ. ಲಿಂಕ್ ನಿಮ್ಗೆ ಏನಾದರೂ ಎರಡು ಥರದ ಲಿಂಕ್ ಇದೆ, ಒಂದು ಗ್ರಾಮ ಒಂದು, ಒಂದು ಕರ್ನಾಟಕವನ್ನು ಗ್ರಾಮ ಒಂದು ಒಂದಾದರೆ, ನೆಕ್ಸ್ಟು ಇನ್ನೊಂದು ಲಿಂಕ್ ಯಾವುದು ಅಂದರೆ ಜಸ್ಟು ಪಬ್ಲಿಕ್ ಲಾಗಿನ್ನು. ದಯವಿಟ್ಟು ಲಿಂಕ್ಗಳಿಗೋಸ್ಕರ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಮಾಡಿಸ್ಕೊಳ್ಬೇಡಿ, ಅರ್ಥ ಆಯ್ತಾ? ಯಾಕೆಂದರೆ ಸಿಕ್ಕಾಪಟ್ಟೆ ನಮಗೂ ಸಹ ನಿನ್ನೆ ಸಿಕ್ಕಾಪಟ್ಟೆ ತೊಂದರೆ ಇತ್ತು, ಸರ್ವರ್ ಸಿಕ್ಕಾಪಟ್ಟೆ ಇಶ್ಯೂ ಇತ್ತು, ಅರ್ಥ ಆಯ್ತಾ? ಏನೋ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ನಿನ್ನೆ. ಆದರೂ ಎಷ್ಟೋ ಜನ ಕಷ್ಟಪಟ್ಟು ಒಂದು ಸ್ವಲ್ಪ ಅಪ್ಲಿಕೇಶನನ್ನು ಹಾಕಿದ್ದೀರಾ, ಆ್ಯಡ್ ಮಾಡೋದಾಗಲಿ, ಡಿಲೀಟ್ ಮಾಡೋದಾಗಲಿ, ಕರೆಕ್ಷನ್ಸ್ ಮಾಡೋದಾಗಲಿ ಮಾಡಿದ್ದೀರಾ. ಇವತ್ತು ನಾನು ಹೇಳಿರುವಂತಹ ಒಂದು ಇಷ್ಟು ಡಿಸ್ಟಿಕ್ಗಳು ಏನಿದೆ, ಒಂದು ಇಷ್ಟು ಡಿಸ್ಟಿಕ್ಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ತಿದ್ದುಪಡಿಯನ್ನು ಬಿಡ್ತಾರೆ. ದಯವಿಟ್ಟು ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ, ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಎಲ್ಲಿಗೆ ಆಗಲಿ ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ನೀವು ಮಾಡಿಸ್ಕೊಳ್ಬಹುದು. ಅರ್ಥ ಆಯ್ತಾ? ನೀವು ಸೈಬರ್ ಸೆಂಟ್ರಿಗೆ ಭೇಟಿ ನೀಡಿ, ಗ್ರಾಮನಿಗೆ ಭೇಟಿ ನೀಡಿ ಅಂತ ನಾನು ನಿಮ್ಗೆ ಹೇಳೋದಿಲ್ಲ. ಯಾಕೆ ಅಂದರೆ ಸಿಟಿಲಿರೋರಿಗೆ ಕರ್ನಾಟಕವನ್ನು ಗ್ರಾಮವನ್ನು ದೂರ ಆಗ್ಬೋದು. ನೀವೇನು ಮಾಡ್ತೀರಾ ಅಂದರೆ ನಿಮ್ಮ ಹತ್ರದಲ್ಲಿ ಏನಿದೆಯೋ ಸೈಬರ್ ಆಗಲಿ, ಗ್ರಾಮನಾಗಲಿ, ಒಂದು ಬೇರೆ ಯಾವುದಾದ್ರೂ ಸರ್ವಿಸ್ ಸೆಂಟ್ರ್ ಇದ್ರೂ ಪರವಾಗಿಲ್ಲ, ಇಮಿಡಿಯೇಟ್ಲಿ ನೀವು ವಿಸಿಟ್ ಮಾಡಿ ನಿಮ್ಮ ಕೆಲಸನ ಇಮಿಡಿಯೇಟ್ಲಿ ನೀವು ಮುಗಿಸ್ಕೊಂಡ್ರೆ ತುಂಬ ಬೆಸ್ಟು. ಬಟ್ ನಿನ್ನೆ ಬೈ ಮಿಸ್ಟೇಕ್ ಆಗಿತ್ತು ಅಷ್ಟೇ, ಪದೇ ಪದೇ ಹೇಳ್ತಾ ಇದ್ದೀನಿ, ಬೈ ಮಿಸ್ಟೇಕ್ ಆಗಿತ್ತು, ದಯವಿಟ್ಟು ಕ್ಷಮಿಸಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಕರೆಕ್ಟಾಗಿ ನೋಟಿಸ್ ಬಂದು ಆದಮೇಲೆ ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ಬೆಂಗಳೂರು ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಯಾವಾಗ ಬಿಡ್ತಾರೆ ಅಂತ ನಾನು ನಿಮಗೆ ನಾಳಿನ ವೀಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿಕೊಡ್ತೀನಿ. ಇವತ್ತು ಒಂದು 1ರಿಂದ 4 ಗಂಟೆ ತನಕ ಈ ಡಿಸ್ಟಿಕ್ಗಳು ಬಿಡ್ತಾರೆ, ಅರ್ಥ ಆಯ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಡಿಸ್ಟಿಕ್ಗಳು ಹೇಳಿದ್ದೀನೋ, ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕರ್ನಾಟಕ ಅಂದರೆ ಉತ್ತರ ಕನ್ನಡ, ವಿಜಯಪುರ, ಇಷ್ಟು ಒಂದು ಡಿಸ್ಟಿಕ್ಕುಗಳಲ್ಲಿ ಇವತ್ತು ಅವೈಲೇಬಲ್ ಇರ್ತದೆ. ದಯವಿಟ್ಟು ಸರ್ವರ್ ಇರ್ತದೆ, ಹೋಗಿ ದಯವಿಟ್ಟು ಅರ್ಜ ತಿದ್ದುಪಡಿ ಮಾಡಿಸ್ಕೊಳ್ಬೋದು. ಸರ್ವರ್ ಸಿಕ್ಕಾಪಟ್ಟೆ ಸ್ಲೋ, ಏನೋ ಗಂಟಾಗ ಒಂದೊಂದು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಸ್ಲೋ ಇರ್ತದೆ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತದೆ ಸರ್ವರ್, ಆಮೇಲೆ ಕೈ ಕೊಡ್ತದೆ, ಏನೋ ಮಾಡೋದಕ್ಕಾಗೋದಿಲ್ಲ. ದಯವಿಟ್ಟು ಭೇಟಿ ನೀಡಿ ತಿದ್ದುಪಡಿನ ಮಾಡಿಸ್ಕೊಳ್ಬೋದು. ನಾಳಿನ ಒಂದು ವಿಡಿಯೋದಲ್ಲಿ ಬೆಂಗಳೂರು ಮತ್ತು ಒಂದು ಇದು ಎಷ್ಟೊತ್ತಿಗೆ ಬಿಡ್ತಾರೆ, ಯಾವಾಗ ಬಿಡಬಹುದು ಅಂತ ನಾನು ನಿಮಗೆ ಕರೆಕ್ಟಾಗಿ ಒಂದು ನೋಟಿಸ್ ನನಗೆ ಸಿಕ್ಕಿದ ತಕ್ಷಣ ಇಮಿಡಿಯೇಟ್ಲಿ ನಾನು ನಿಮಗೆ ಶೇರ್ ಮಾಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಯಾವುದೇ ರೀತಿ ಅಪ್ಡೇಟಿಂಗ್ ಅಂತ ಒಂದು ವಿಚಾರಗಳಿದ್ರೆ ಇಮಿಡಿಯೇಟ್ಲಿ ವಿಡಿಯೋ ಮಾಡಿ ತಿಳಿಸುವಂಥ ಒಂದು ಪ್ರಯತ್ನ ನಾನು ನಿಮಗೆ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.